ಲೆಕ್ಕರಾಮಯ್ಯನ ಲೆಕ್ಕಕ್ಕೆ ಕೌಂಟರ್ ಅನ್ನ ಕೊಡೋದಕ್ಕೆ ಬಿಜೆಪಿ ವಿಲ ವಿಲ ಅಂತ ಒದ್ದಾಡ್ತಾ ಇದೆ. ಹೇಗಾದ್ರೂ ಮಾಡಿ ಕೌಂಟರ್ ಅನ್ನ ಕೊಡ್ಲೇಬೇಕು ಅಂತ ಬಿಜೆಪಿ ಅಂದ್ಕೊಂಡಿದೆ. ಆದ್ರೆ ಅಷ್ಟು ಸುಲಭವಾಗಿಲ್ಲ ಆ ವಿಚಾರ. ಹಾಗಾಗಿ ಸಿಕ್ಕಾಪಟ್ಟೆ ಸರ್ಕಸ್ ಮಾಡ್ಲಾಗ್ತಾ ಇದೆ. cm siddaramaiah ದಾಖಲೆ ಬಜೆಟ್ಗೆ ಕಮಲ ಪಡೆ ಬೆದರಿದ ಹಾಗೆ ಕಾಣ್ತಾ ಇದೆ. ಬಜೆಟ್ ಮೇಲಿನ ಚರ್ಚೆಗೆ ವಿಪಕ್ಷ ನಾಯಕರು ಕಸರತ್ತನ್ನ ಮಾಡ್ತಾ ಇದ್ದಾರೆ. ಸರ್ಕಾರವನ್ನ ಕಟ್ಟಿ ಹಾಕೋಕೆ ಬಿಜೆಪಿಯಿಂದ ವಿಶೇಷ ತರಬೇತಿಯನ್ನ ಪಡ್ಕೊಳ್ಳಲಾಗ್ತಾ ಇದೆ. ಖಾಸಗಿ ಹೋಟೆಲ್ನಲ್ಲಿ ನಿನ್ನೆಯಿಂದ 3 ದಿನಗಳ ಕಾಲ ತರಬೇತಿಯನ್ನ ಹಮ್ಮಿಕೊಳ್ಳಲಾಗಿದೆ. ವಿಧಾನಸಭೆ ಪರಿಷತ್ನಲ್ಲಿ ಬಜೆಟ್ ಮೇಲೆ ಮಾತಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಚರ್ಚೆ. ಬಜೆಟ್ ಮೇಲೆ ದಾಖಲೆಗಳನ್ನ ಇಟ್ಟು ಸರ್ಕಾರವನ್ನ ಕಟ್ಟಿ ಹಾಕೋಕೆ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ದೆಹಲಿಯಿಂದ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿದ್ದಾರೆ ಮೈತ್ರಿ ನಾಯಕರುಗಳು. ನೋಡಿ, ಈ ಬಜೆಟ್ ಮೇಲೆ ಎಲ್ಲರ ಕಣ್ಣು ಕೂಡ ಇತ್ತು. ಕಾರಣ, ಲೋಕಸಭೆ ಚುನಾವಣೆ ಇರುವಂತ ಹಿನ್ನೆಲೆಯಲ್ಲಿ ಜನರನ್ನ ತಮ್ಮತ್ತ ಸೆಳೆಯುವುದಕ್ಕೆ congress ಏನು ಮಾಡಬಹುದು ಅನ್ನುವಂಥದ್ದು. ಅದಕ್ಕೆ ತಕ್ಕಂಗೆ ಸಿಎಂ ಸಿದ್ದರಾಮಯ್ಯನವರು ಎಂದಿನಂತೆಯೇ ತಮ್ಮ ಜನಪರ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಅಂತ ಅಂದ್ರೆ ಅವ್ರು ಬಜೆಟ್ ಅನ್ನ ಮಂಡನೆ ಮಾಡ್ತಿದ್ದಾರೆ ಅಂತ ಅಂದ್ರೆ ಎಕ್ಸ್ಟ್ರಾ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಕಾರಣ, 15ನೇ ಬಾರಿ ಅವರು ಒಂದು ಬಜೆಟ್ ಮಂಡನೆ ಮಾಡ್ತಾರೆ ಅಂದ್ರೆ ಅವರಿಗಿರುವಂತ ಅನುಭವ ಹಾಗೂ ಯಾವಾಗ್ಲೂ ಬಡವರ ದೀನ ದಲಿತರ ಪರವಾದಂತ ಬಜೆಟ್ ಅನ್ನ ಸಿದ್ದರಾಮಯ್ಯನವರು ಮಂಡನೆ ಮಾಡ್ತಾರೆ ಅನ್ನುವುದೊಂದು ವಿಶ್ವಾಸ, ಭರವಸೆ ಈ ಹಿಂದೆಯಿಂದಲೂ ಕೂಡ ಇದೆ. ಯಾವಾಗ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡ್ತಾರೆ ಅಂತ ಗೊತ್ತಾಗುತ್ತೋ ಆಗ್ಲೇನೆ ಬಿಜೆಪಿ ಮತ್ತು ಜೆಡಿಎಸ್ಗೆ ಢವ ಢವ ಶುರು ಆಗಿತ್ತು. ಈಗ ಜನಪರ ಬಜೆಟ್ ಅನ್ನ ಮಂಡನೆ ಮಾಡಲಾಗಿದೆ. ಎಲ್ಲ ವರ್ಗದವರಿಗೆ, ಎಲ್ಲ ಸಮುದಾಯದವರಿಗೆ, ಎಲ್ಲ ಕ್ಷೇತ್ರಗಳಿಗೂ ಕೂಡ ಈ ಬಜೆಟ್ನಲ್ಲಿ ಒಂದಷ್ಟು ವಿಚಾರಗಳನ್ನ, ಒಂದಷ್ಟು ಅನುದಾನಗಳನ್ನ, ಮಹತ್ವವಾದಂಥ ಯೋಜನೆಗಳನ್ನ ಘೋಷಣೆ ಮಾಡಲಾಗಿದೆ. ಸೊ ಹಾಗಾಗಿ ಇದು ಸೂಪರ್ ಆಗಿದೆ ಅಂತ ಹೇಳಿದ್ರೆ ಕಷ್ಟ ಆಗತ್ತೆ. ಇದರಲ್ಲಿ ಏನ್ ತಪ್ಪಿದೆ, ಏನ್ ನ್ಯೂನ್ಯತೆ ಇದೆ, ಏನ್ ಕೊರತೆ ಇದೆ, ಇದನ್ನ ಜನರಿಗೆ ರೀಚ್ ಮಾಡಬೇಕು. ಹಾಗಾಗಿ ಏನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಸಖತ್ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದೆ. ಅದಕ್ಕೆ ಅಂತ ಸಿಕ್ಕಾಪಟ್ಟೆ ಖರ್ಚನ್ನೂ ಕೂಡ ಮಾಡ್ತಾ ಇದ್ದಾರೆ. ಮೂರ್ ಮೂರು ದಿನ ಒಂದೊಂದು ಹೋಟೆಲಲ್ಲಿ ಮೀಟಿಂಗು, ದೆಹಲಿಯಿಂದ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸ್ಕೊಂಡಿದ್ದಾರೆ ಮೈತ್ರಿ ನಾಯಕರು. ಯಾವ ವಿಚಾರದಲ್ಲಿ ನಾವು ಮಾತಾಡಬಹುದು, ಯಾವ ವಿಚಾರದಲ್ಲಿ ನಾವು ಕಟ್ಟಿ ಹಾಕಬೇಕು, ದಾಖಲೆಗಳಿದ್ರೆ ಬೆಟರು, ದಾಖಲೆಗಳನ್ನ ಇಟ್ಕೊಂಡು ಮಾತಾಡಬೇಕು, ಇದೆಲ್ಲದರ ಬಗ್ಗೆಯೂ ಕೂಡ ತರಬೇತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಮೇ ಬಿ ಇದೇ ಮೊದಲ ಬಾರಿಗೆ ಅನ್ಸುತ್ತೆ ಒಂದು ಬಜೆಟ್ ಮಂಡನೆ ಆದ್ಮೇಲೆ ಹೇಗಾದ್ರೂ ಮಾಡಿ ಅದನ್ನ ಸರಿ ಇಲ್ಲ ಅಥವಾ ಅದ್ರಲ್ಲಿ ಒಂದಷ್ಟು ನ್ಯೂನತೆ ಇದೆ, ಕೊರತೆ ಇದೆ ಅನ್ನೋದನ್ನ ಸಾರಿ ಸಾರಿ ಹೇಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಷ್ಟರ ಮಟ್ಟಿಗೆ ತರಬೇತಿಯನ್ನ ಪಟ್ಕೊಳ್ತಾ ಇರುವಂಥದ್ದು ಬಿಜೆಪಿ ಮತ್ತು ಜೆಡಿಎಸ್ ಏನೆಲ್ಲ ಪ್ಲಾನ್ ಮಾಡ್ಕೊಳ್ತಾ ಇದೆ ಅಂತ.
ನೀತಿ ರಾಜ್ಯ ಸರ್ಕಾರದಲ್ಲೂ ಅದರಲ್ಲೂ ಸಿದ್ದರಾಮಯ್ಯನವರು ಮಂಡಿಸಿರುವಂತಹ ದಾಖಲೆಯ ಬಜೆಟ್ ವಿಚಾರದಲ್ಲಿ ಮಾತನಾಡೋದಕ್ಕೆ ಮೊದಲ ಬಾರಿಗೆ ಬಿಜೆಪಿ ತನ್ನ ಶಾಸಕರಿಗೆ ತರಬೇತಿ ಕೊಡುವ ಪ್ರಕ್ರಿಯೆಯನ್ನು ಆರಂಭಿಸಿದೆ. ಕಳೆದ ರಾತ್ರಿ ಈ ಪ್ರಕ್ರಿಯೆಗೆ ಚಾಲನೆ ಸಿಕ್ಕಿದೆ. ದೆಹಲಿಯಿಂದ ಬಂದಿರುವಂತಹ ಕೆಲವು ಸಂಪನ್ಮೂಲ ಪಕ್ಷದ ಸಂಪನ್ಮೂಲ ವ್ಯಕ್ತಿಗಳು ಅವರಿಗೆ ತರಬೇತಿಯನ್ನು ಕೊಡ್ತಿದ್ದಾರೆ. ಹಾಗೆ ಉಳಿದ ರಾಜಕೀಯ ಹಿರಿಯ ನಾಯಕರುಗಳು ಅವರಿಗೆ ಬಜೆಟ್ ಭಾಷಣದ ವಿಚಾರದ ಕುರಿತು ಮಾಹಿತಿಯನ್ನ ಕೊಡಲಿದ್ದಾರೆ. 3 ಅಥವಾ 4 ದಿನಗಳ ಕಾಲ ಈ ಚರ್ಚೆಯ ವಿಚಾರ ನಡೆಯಲಿದೆ. ಇಲ್ಲಿ ಬಜೆಟ್ ವಿಚಾರದಲ್ಲಿ ಯಾವ್ಯಾವ ಅಂಶಗಳನ್ನ ಪರಿಗಣನೆ ಮಾಡಬೇಕು, ಯಾಕಂದ್ರೆ ಅಂಕಿ ಸಂಖ್ಯೆಗಳ ಲೆಕ್ಕಾಚಾರವನ್ನು ಮಾಡುವಾಗ, ಬಜೆಟ್ನ ವಿಶ್ಲೇಷಣೆಯನ್ನು ಮಾಡುವಾಗ ಅದರ ಹಿಂದಿನ ಡಾಟಾವನ್ನ ಕಲೆಕ್ಟ್ ಮಾಡಲೇಬೇಕಾಗುತ್ತೆ. ಕೇವಲ ಸಾರ್ವಜನಿಕ ಸಮಾರಂಭಗಳಲ್ಲಿ ಮಾಡುವಂತಹ ಜನಮನ್ನಣೆಯ ಭಾಷಣವನ್ನ ಮಾಡುವ ಲೆಕ್ಕಾಚಾರದಲ್ಲಿ ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಹಿನ್ನೆಲೆಯಲ್ಲಿ ಹಳೆಯ ಬಜೆಟ್ ಅನ್ನು ತೆಗೆದುಕೊಂಡು ಕಂಪ್ಯಾರಿಟಿವ್ ಬಜೆಟ್ ಗಳನ್ನ ಪ್ಲಾನ್ ಮಾಡಿಕೊಂಡು ಅಲ್ಲಿರುವಂತಹ ಅಂಕಿಅಂಶಗಳನ್ನ ನೋಡಿಕೊಂಡು ಇರುವಂತಹ ವ್ಯವಸ್ಥೆಯಲ್ಲಿ ಸರ್ಕಾರದ ಲೋಪದೋಷಗಳು ಯಾವುದು ಅನ್ನೋದನ್ನ ತೋರಿಸಬೇಕಾಗತ್ತೆ. ಒಂದು ವೇಳೆ ಅವುಗಳನ್ನ ಮುಖ್ಯಮಂತ್ರಿಗಳು ಕೌಂಟರ್ ಮಾಡಿದಾಗ ಅದಕ್ಕೆ ಬೇಕಾಗಿರುವಂತಹ ದಾಖಲೆಯನ್ನು ಒದಗಿಸುವ ಪ್ರಕ್ರಿಯೆಯನ್ನು ಮಾಡಬೇಕಾಗತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಇಂಥದ್ದೊಂದು ತರಬೇತಿ ಕಾರ್ಯಾಗಾರವನ್ನ ಬಿಜೆಪಿ ಹಮ್ಮಿಕೊಂಡಿದೆ. ಮೇಲ್ನೋಟಕ್ಕೆ ನೋಡೋದಾದ್ರೆ ಇದು ಬಿಜೆಪಿಯಲ್ಲಿ ಬಹುತೇಕ ಹೊಸಬರೇ ಅವಕಾಶ ಶಾಸಕರಾಗಿ ಬಂದಿರುವ ಹಿನ್ನೆಲೆಯಲ್ಲಿ ಅವರುಗಳಿಗೆ ಬಜೆಟ್ನ ಬಗ್ಗೆ ಅಂದ್ರೆ ವಿಚಾರಧಾರೆಯಲ್ಲಿ ಮಾಹಿತಿಯ ಕೊರತೆ ಇರೋದ್ರಿಂದಾಗಿ ಅವರಿಗೆ ತರಬೇತಿ ಮುಖ್ಯ ಅನ್ನುವುದು ಬಿಜೆಪಿ ನಾಯಕರ ಮಾತು. ಆದ್ರೆ ಅದನ್ನು ಹೊರತುಪಡಿಸಿ ನೋಡೋದಾದ್ರೆ ಬಿಜೆಪಿಯಲ್ಲಿ ಸದ್ಯಕ್ಕೆ ಅಂದ್ರೆ ಮುಖ್ಯಮಂತ್ರಿಗಳಿಗೂ ಹಾಗೆ congress ಸಿನ ಹಿರಿಯ ಅನುಭವಿಗಳ ಎದುರು ಸಮರ್ಥವಾಗಿ ನಿಂತು ವಾದವನ್ನ ಮಂಡಿಸುವ ಅಥವಾ ವಿಚಾರವನ್ನ ಮಂಡಿಸುವಂತ ಶಕ್ತಿ ಶಾಸಕರುಗಳಿಗೆ ಇಲ್ಲ ಅನ್ನೋದು ಬಿಜೆಪಿ ನಾಯಕರಿಗೆ ಗೊತ್ತಾಗಿದೆ. ಆ ಹಿನ್ನೆಲೆಯಲ್ಲಿ ಈಗ ಇದನ್ನ ಒಂದ್ ರೀತಿ ಟ್ರೈನಿಂಗ್ ಪೀರಿಯಡ್ ಅನ್ನುವಂತ ಲೆಕ್ಕದಲ್ಲಿ ಅವರಿಗೆ ತರಬೇತಿಯನ್ನು ಕೊಡಿಸುವ ಮುಖಾಂತರ ಅವರನ್ನ ಸಂಸದೀಯ ಪಟುಗಳನ್ನಾಗಿ ರೂಪಿಸುವಂತ ಪ್ರಕ್ರಿಯೆಯನ್ನ ಬಿಜೆಪಿ ಮಾಡ್ತಾ ಇದೆ. ಒಂದು ಹಂತಕ್ಕೆ ಬದಲಾವಣೆ ಲೆಕ್ಕದಲ್ಲಿ ಮಾಡ್ತಿರುವಂತಹ ಈ ಪ್ರಯೋಗ ಪಕ್ಷವನ್ನ ಕೈ ಹಿಡಿಬಹುದು, ಮತ್ತೊಂದು ಕಡೆ ಪಕ್ಷಕ್ಕೆ ಅದೇ ರೀತಿ ಮುಜುಗರವನ್ನ ಕೂಡ ತಂದುಕೊಟ್ಟಿದೆ. ಒಟ್ಟಿನಲ್ಲಿ ಬಿಜೆಪಿಯ ನಾಯಕರ ಪ್ರಯತ್ನ ಶಾಸಕರುಗಳನ್ನು ರೂಪಿಸುವ ವಿಚಾರದಲ್ಲಿ ಬದ್ಧತೆಯನ್ನು ರೂಪಿಸಿದ್ರೆ, ಮತ್ತೊಂದು ಕಡೆ ಆಡಳಿತ ಪಕ್ಷದ ಮಂಕಾದಂತಹ ವಿಪಕ್ಷ ತನ್ನ ಶಕ್ತಿಯನ್ನು ಕಳೆದುಕೊಳ್ತಿದೆಯೇನೋ ಅನ್ನುವಂತಹ ವಿಚಾರವನ್ನ ಕೂಡ ಹರಿಬಿಟ್ಟಿದೆ. ಆದ್ರೆ ಬಿಜೆಪಿಯ ಈ ತರಬೇತಿ ಎಷ್ಟರ ಮಟ್ಟಿಗೆ ಫಲಪ್ರದ ಆಗ್ತದೆ ಅನ್ನೋದು ಮುಂದಿನ 2-3 ದಿನಗಳಲ್ಲಿ ನಡೆಯುವಂತಹ ಬಜೆಟ್ ಮೇಲಿನ ಭಾಷಣದ ಮೇಲೆ ಅವರ ಸಾಮರ್ಥ್ಯ ಮತ್ತು ಕೊಡ್ತಿರುವಂತಹ ತರಬೇತಿ ಏನು ಅನ್ನೋದ್ರ ಪ್ರತಿಫಲನ ಮಾಡಿದೆ ನೀತಿ.
ಓಕೆ, thank you Rakesh ತಮ್ಮ ಡೀಟೇಲ್ಸ್ಗಾಗಿ.